Hello friends, welcome to Agastya's vlog. Idli ಮಾಡಿದ್ರು ಮಮ್ಮಿ, ಸೊ ನಾಷ್ಟ ಮುಗಿಸ್ಕೊಂಡು ಅಗಸ್ತ್ಯನ ಸ್ಕೂಲ್ ಕಡೆ ಹೊಂಟೇವಿ. ಅವ್ನು ಡಾನ್ಸ್ ಪ್ರಾಕ್ಟೀಸಿಂಗ್ ಇತ್ತು.
Second second rank in fancy dress competition. Congratulations, Sarvesh. Agastya, congratulations. Next.
ಸಾಡತಿ ಮಣ್ ಬ್ಯಾಡ್ ಬಿಡ, ಮಣ್ ಬ್ಯಾಡ್ ಬಿಡ. ಇವತ್ತು ಸ್ವಲ್ಪ ಹೊತ್ತು ಸ್ಕೂಲ್ ಹತ್ರನ ಪಾರ್ಕ್ ಐತಿ, ಆಟ ಆಡ್ಸೋಣ ಅಂತ ಕರ್ಕೊಂಬಂದೆ. ಯಾಕಂದ್ರೆ ಇವತ್ತು ಲಾಸ್ಟ್ ಡೇಟ್ ಸ್ಕೂಲ. ಇನ್ಮೇಲಿಂದ್ರಂತೂ ಈ ರೋಡ್ ಅವ್ನ ಜಾಸ್ತಿ ಬರಂಗಿಲ್ಲ, ಬಂದರು ಈವ್ನಿಂಗ್ ಟೈಮ್. ಅದಕ್ಕೆ ಒಂದು ರೌಂಡ್ ಅಂತ ಕರ್ಕೊಂಬಂದೆವು ಅಷ್ಟೆ. ಈವ್ನಿಂಗ್ ಇವತ್ತು ಮತ್ತು ಜಾತ್ರೆಗೆ ಬೇರೆ ಹೊಂಟೇವು ನಾವು, ಸುಳೇಬಾವಿ ಜಾತ್ರೆಗೆ. ಸೊ ಒಂದು ಒನ್ ಅವರ್ ಡಾನ್ಸ್ ಪ್ರಾಕ್ಟೀಸ್ ಇತ್ತು ಅಂದ ಕೂಡಲೇ ಈ ಕಡೆ ಬಂದ್ವಿ. ಇನ್ನು ಮನೆಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಮಲಗಿಸಿ ಈವ್ನಿಂಗ್ ನಿಮ್ಮ ಜೊತೆ ಈ ನಮ್ಮ ಒಂದು ಫೇಮಸ್ ಜಾತ್ರೆ ಸುಳೆಬಾವಿ ಲಕ್ಷ್ಮೀದೇವಿ ಜಾತ್ರೆನ ನಿಮ್ಮ ಜೊತೆ ಹೆಂಗೆ ಹೆಂಗೆ ಆಗ್ಲಿಕ್ಕತ್ತದ ಹೊನ್ನಾಟ ಎಲ್ಲನೂ ಶೇರ್ ಮಾಡ್ತೇವೆ. Till that wait.
So ಬಂದು ಈವ್ನಿಂಗ್ ಎಲ್ಲರೂ ರೆಡಿಯಾಗಿ ಸುಳೆಬಾವಿ ಲಕ್ಷ್ಮೀದೇವಿ ಜಾತ್ರೆಗೆ ಹೋಗೋಣ ಅಂತೇಳಿ ರೆಡಿಯಾಗಿ ಜಾತ್ರೆಗಂತ ಹೊಂಟು. ಸೊ ಐದು ಐದುವರೆ ಆಗಿತ್ತು. ಸೊ ವೆದರು ಚಲೋ ಇತ್ತು. ಮತ್ತು ಬರೇ ಬೆಂಗಳೂರೊಳಗೆ ಟ್ರಾಫಿಕ್ ಕಂಟಿನ್ಯೂಸ್ ವೆಹಿಕಲ್ ನೋಡಿ ಸಾಕು ಸಾಕಾಗ್ತಿತ್ತು. ಬಟ್ ಇಲ್ಲಿ ನಮ್ಮ ಬೆಳಗಾವಿ ಒಳಗೆ ನೋಡ್ಬೋದು, ಇಲ್ಲೇ ಎಷ್ಟು ಖಾಲಿ ಖಾಲಿ ರೋಡ ನೋಡ್ಲಿಕ್ಕೆ ಒಂಥರ ಚಂದ ಖುಷಿ ಆಗಾಕತ್ತಿತ್ತು. ಇನ್ನು ಸಂಜೆ ಒಂದು ಆರು ಗಂಟೆಗೆ ಅನ್ಗುಡ್ಕ ನಾವು ಸುಳೆಬಾವಿಗೆ ರೀಚ್ ಆದ್ವಿ ಮಹಾಲಕ್ಷ್ಮಿ ಟೆಂಪಲ್ಲಿಗೆ. ಇನಿಷಿಯಲ್ ಡೇಸ್ ಒಳಗೆ ನಾವು ಜಾತ್ರೆಗೆ ಇನ್ನೂ ಸ್ಟಾರ್ಟ್ ಆಗ್ಗುಡ್ಕನ ಹೋಗಿದ್ವಿ ಅನ್ನಂತಲೇ ಅತಿಯಾಗಿ ರಶ್ ಇರಲಿಲ್ಲ. ಅದ್ರಾಗ ನಾವು ವಾರಕ್ಕೆ ಹಚ್ಚೆ ಹೋಗಿರಲಿಲ್ಲ, ಗುರುವಾರ ಹೋಗಿದ್ವಿ. ಶುಕ್ರವಾರದು ಹೋಗಿದ್ರೆ ಇನ್ನೂ ಭಾಳ ಲೇಟ್ ದರ್ಶನ ಆಗ್ತಿತ್ತು. ಬಟ್ ನಮ್ದು ಹೆಂಗಾತಂದ್ರೆ ಆರಾಮಮ್ಗೆ ಮಸ್ತ್ ನಮಗೆ ದೇವಿದ ದರ್ಶನ ಆಯ್ತು. ಐದು ವರ್ಷಕ್ಕೊಮ್ಮೆ ಜಾತ್ರೆನ ಅಂತಲೇ ಜೋರನ ಮಸ್ತ್ ಗ್ರ್ಯಾಂಡ್ ಮಾಡ್ತಾರೆ. ಸೊ ಈ ಲಕ್ಷ್ಮೀ ದೇವಿ ಬಗ್ಗೆನೂ ಎಲ್ಲರೂ ಕೇಳಿರ್ಬೋದು ನೀವು. ಏನಾರ ಒಂದು ಬೇಡ್ಕೊಂಡ ತೆಂಗಿನಕಾಯಿ ಕಟ್ಟಿದ್ರೆ ಅದು ಕಂಪಲ್ಸರಿ ಆಗೇ ಆಗ್ತದೆ. ಸೊ ಆ ಒಂದು ನಾವೇನು ಬೇಡ್ಕೊಂಡಿರ್ತೇವಲ್ಲ ಅದು ಆಗೋವರೆಗೂ ಮನೆ ಒಳಗೆ ಯಾರೂ ಕಾಯಿನ ಒಡಿಬಾರ್ದು, ಯಾರು ಬೇಡ್ಕೊಂಡಿರ್ತಾರೆ ಅವ್ರ ಮನೆ ಒಳಗಿನವ್ರು. ಸೊ ಅದಾದ ತಕ್ಷಣ ಕಾಯಿ ಬಿಚ್ಚಿ ನಾವೇನು ಅಂದ್ಕೊಂಡಿರ್ತೇವೆ ಆ ಕಾಣಿಕೆನ ಒಪ್ಪಿಸ್ ಹೋಗೋದು. ಈ ಥರ ಒಂದು ದೇವಿದ ಟೆಂಪಲ್ದ ಒಂದು ಪ್ರತೀತಿ ಐತಿ. ಸೊ ಭಾಳನ ಪವರ್ಫುಲ್ ದೇವಿ ಅದಾಳ. ಇನ್ನು ನೆಕ್ಸ್ಟ್ ಜಾತ್ರೆ ಅಂದಮೇಲೆ ಹುಡುಗರ್ದಂತೂ ಶಾಪಿಂಗ್ ಮುಗ್ಯಂಗೆ ಇಲ್ಲ. ಹಿಂಗಾಗಿ Agastya ಜೀಪ್ ಒಳಗೆ ಕುಂತ ಆಟಾಡೋ ಎರಡು ಮೂರು ಸಾಮಾನುಗಳನ್ನು ತಗೊಂಡೆ. ಈ ಜೀಪ್ ಒಳಗೆ ಕುಂದ್ರದು ಅವ್ನಿಗೆ ಭಾಳ ಟೈಮಿಂದ ಆಸೆ ಇತ್ತು. ಇಲ್ಲಿ ಕಾಣಿಸಿತಾನಂತಲೇ ಎರಡು ರೌಂಡ್ ಓಡಿಸಿದ್ರೆ ಐವತ್ತು ರೂಪಾಯಿ. ಸೊ ಖುಷಿ ಆಗ್ಬಿಟ್ಟ ಅವ್ನು ಫುಲ್ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ಬಿಟ್ಟ. ಅವ್ನಿಗೇನಂದ್ರೆ ರಿಮೋಟ್ಲೇ ಓಡಿಸ್ಲಿಕತ್ತಿದ್ರು, ಬಟ್ ಅವ್ನ ಪ್ರಕಾರ ಅವ ಓಡಿಸ್ಲಿಕತ್ತಾನಂತ ಅಂದ್ಕೊಂಡು ಫುಲ್ ಖುಷಿ ಆಗ್ಬಿಟ್ಟಿದ್ದ. ಸೊ ಹಂಗೆ ಈ ಕಡೆ ಸೈಡೆಲ್ಲ ಆಟಾಡೋ ಸಾಮಾನೆಲ್ಲ ಇದ್ದು ಶಾಪಿಂಗ್ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಏನಾರ ಆಟ ಆಡ್ತಾನೆ ನೋಡೋಣ ಅಂಥೇಳಿ ಬಂದ್ವಿ. ಅವಂಗ ಜಂಪಿಂಗ್ ಆಡೋದಿತ್ತು, ಖರೆ ಅಲ್ಲಿ ದೊಡ್ಡ ಹುಡುಗರು ಭಾಳ ಇದ್ದು ಸುಮ್ಮ ಯಾಕಂಥೇಳಿ ಈ ಕಡೆ ಕರ್ಕೊಂಡು ಬಂದ. ಒಂದು ಏರೋಪ್ಲೇನ್ ಥರ ಇತ್ತು, ಎಲ್ಲ ಹುಡುಗರು ಭಾಳನ ಆಟ ಆಡತ್ತಿದ್ದು ಆರಾಮ. ಇವನು ಆಡ್ಸೋಣ ಅಂಥೇಳಿ ಕೂರಿಸಿದ್ವಿ. ಬಟ್ ಇವ ಜೋರು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ, ಅಂಜಿಬಿಟ್ಟ, ಯಾಕಂತ ಗೊತ್ತಾಗಲಿಲ್ಲ. ಭಾಳ ಅಳಂತಲೇ ನಮಗೂ ಹೆದರಿಕೆ ಬಂತು, ಸುಮ್ಮ ಯಾಕೆ ಕೈ ಅದು ಬಿಟ್ಟರೆ ಏನು ಮಾಡೋದು ಅಂಥೇಳಿ ಎರಡ ರೌಂಡ್ಗೆ ಕರ್ಕೊಂಡು ಬಂದ್ವಿ.
ನೀಟಾಗಿ ಆಗಸ್ಟ್ ಒಂದು ಗ್ಯಾದರಿಂಗ್ ಹೊಂಟೇವಿ ಇವತ್ತು ನಾವು. ನೋಡ್ ಬಂಗಾರಿ, ಚಂದ ಮಾಡು. ಇಲ್ಲೋಡ, ಜಗ್ಗ ಬೇಡ, ಕಿತ್ತೋಗ್ತದ. ಮುದ್ದು, ನಿನ್ ಡ್ಯಾನ್ಸ್ ಕಾಸ್ಟ್ಯೂಮ್ ಚಂದ ಅದ.
ಸೊ ಇಲ್ಲೇ ಈವ್ನಿಂಗು ಅಗಸ್ತ್ಯಂದು ಗ್ಯಾದ್ರಿಂಗ್ ಇತ್ತು ಸ್ಕೂಲ್ದ ಅನ್ನಂತಲೇ ಸ್ಕೂಲಿಗೆ ಬಂದಿದ್ವಿ. ಸೊ ಎಲ್ಲ ಡೆಕೋರೇಷನ್ ಮಾಡಿದರು, ಚಂದ ಅನ್ಸಾಕತ್ತಿತ್ತು. ಫಸ್ಟ್ ಟೈಮ್ ನಾವು ಈ ಥರ ಗ್ಯಾದರಿಂಗ್ ಪಾಪುನ್ ನೋಡಿದ್ದು, ಇವಂದು ಫಸ್ಟ್ ಇಯರ್ದ. ಆ್ಯಂಡ್ ಇವನ್ ನರ್ಸರಿ ಕಂಪ್ಲೀಟ್ ಆಯಿತು. ಇದು ಇವಂದು ಔಟ್ಫಿಟ್ ಆಗಿತ್ತಿದ, ಒಂದು ಡ್ಯಾನ್ಸ್ ಕಾಸ್ಟ್ಯೂಮ್ ಇದೆ ಒಂದು. ಕೈಗೆಲ್ಲ ಇದೆಲ್ಲ ರಿಬ್ಬನ್ಸ್ ಎಲ್ಲ ಕಟ್ಟಿ ವೈಟ್ ಸಾಕ್ಸ್ ಹಾಕಿ ರೆಡಿ ಮಾಡಿದ್ರು.
गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಇಲ್ಲಿ ಈ ಹುಡುಗಿ ಭಾಳ ಚಂದನ ಭರತನಾಟ್ಯ ಮಾಡಿದ್ಲು. ಬಟ್ ವಿತ್ ಮ್ಯೂಸಿಕ್ ಒಂದು ಡಾನ್ಸ್ ಅದು ನೋಡೋಕೆ ಭಾಳ ಚಂದ ಅನಿಸ್ತೈತಿ. ಖರೆ ನಾವು ಸಾಂಗ್ ಹಾಕಿದ್ರೆ ಕಾಪಿರೈಟ್ ಆಗ್ತೈತೆ ಅನ್ನಂತಲೇ ಮ್ಯೂಟ್ ಮಾಡೇನಿ. ಆ್ಯಂಡ್ ಇಲ್ಲಿ ಅಗಸ್ತ್ಯನ್ ಡಾನ್ಸ್ ಬಂತು. ಇವ ಪ್ರಾಕ್ಟೀಸ್ ಒಳಗೆ ಭಾಳ ಚಂದ ಮಾಡಾಕತ್ತಿದ್ದ, ಬಟ್ ಯಾಕೋ ನರ್ವಸ್ ಆಗಿ ಸ್ವಲ್ಪ ಸ್ವಲ್ಪ ಅಷ್ಟೇ ಡಾನ್ಸ್ ಮಾಡಿದ. ಎರಡು ಡಾನ್ಸ್ ಇತ್ತು ಅಗಸ್ತ್ಯಂದ, ಒಂದು ಲಕಡಿಕಿ ಕಾಟಿ ಸಾಂಗಿಗಿತ್ತು. ಸೊ ಅಷ್ಟೇ ಒಂಚೂರು ಚೂರು ಅಲ್ಲಾಡ್ದ ಇದು ಮಾಡ್ದೆ. ಬಟ್ ಏನೋ ಒಂಥರ ಖುಷಿ, ಇಷ್ಟು ಚಿಕ್ಕ ಮಕ್ಕಳನ್ನು ಒಂದು ಸ್ಟೇಜ್ ಮೇಲೆ ನೋಡೋದನ್ನು ಭಾಳ ಖುಷಿ ಆಗ್ತದೆ. ಆ್ಯಂಡ್ ಅಗಸ್ತ್ಯನ್ ಏನಾಗಿತ್ತಂದ್ರೆ ಆಲ್ಮೋಸ್ಟ್ ಡಾನ್ಸ್ ಪ್ರಾಕ್ಟೀಸ್ ಮಾಡುವಾಗೆಲ್ಲ ಅವ್ನು ಬೆಂಗಳೂರೊಳಗೆ ಇದ್ದನಂತಲೇ ಒಂದು ಪ್ರಾಕ್ಟೀಸ್ ಅಷ್ಟು ಸರಿ ಆಗಾಗಿರಲಿಲ್ಲ. ಬಟ್ ಆದರೂ ಸ್ಟೇಜ್ ಮೇಲೆ ಹೋದ ಏನೋ ಒಂಥರ ಖುಷಿ ಅನಿಸಿತು. ಇಲ್ಲೇ ಹುಡುಗರು ಬಾರಿಸು ಕನ್ನಡ ಡಿಮ್ ಡಿಮಾಕ್ ಡ್ಯಾನ್ಸ್ ಮಾಡಾಕತ್ತಿದ್ರು. ಭಾಳಷ್ಟು ಒಂದು ಏಳೆಂಟು ಸಾಂಗಿಗೆ ಡ್ಯಾನ್ಸ್ ಮಾಡಿದರು, ಭಾಳನ ಚಂದ ಮಾಡಿದರು. Agastya ಎರಡು ಡಾನ್ಸ್ ಒಳಗಿದ್ದ, ಒಂದು ಲಕಡಿಕಿ ಕಾಟಿ, ಒಂದು ಇನ್ನೊಂದು ಯೂನಿಫಾರ್ಮ್ ಮೇಲೆ ಎಲ್ಲರನ್ನೂ ಸೇರಿಸಿ ಡ್ಯಾನ್ಸ್ ಮಾಡಕ್ಕೆ ಹಚ್ಚಿದ್ರು. ಸೊ ಎರಡು ಡ್ಯಾನ್ಸ್ ನೋಡಿದ್ವಿ, ಏನೋ ಒಂಥರ ಖುಷಿ. ಪುಟ್ಟ ಪುಟ್ಟ ಮಕ್ಕಳು, ಪುಟ್ಟ ಪುಟ್ಟ ಕೈಗಳು, ಡ್ಯಾನ್ಸ್ಗಳು ಚಂದ ಇತ್ತು.
Second second rank in fancy dress competition. Congratulations, Sarvesh. Agastya, congratulations. Next, Satvik.
ಲಾಸ್ಟ್ ಸ್ಕೂಲ್ ಬ್ಯಾನರ್ ನೋಡಾಕತ್ತಿದ್ವಿ. ಅದ್ರೊಳಗೆ ನಮ್ಮ ಮಮ್ಮಿ ಅಗಸ್ತ್ಯನ ಫಸ್ಟೇ ಬಿಡಾಕೆ ಹೋಗಿದ್ರು, ಅವ್ರ ಫೋಟೋ ಇತ್ತು. ಮತ್ತು ಕೃಷ್ಣ ಆಗಿದ್ದ ಅಗಸ್ತ್ಯ ಅದಾಗಿರ್ಬೋದು, ಜವಾಹರ್ಲಾಲ್ ನೆಹರು, ಸಂಗೊಳ್ಳಿ ರಾಯಣ್ಣ ಎಲ್ಲ ಆಗಿದ್ದ ಈ ವರ್ಷದೊಳಗೆ. ಸೊ ಸ್ಕೂಲ್ ಬ್ಯಾನರ್ ಒಳಗೆ ಅದನ್ನೆಲ್ಲನೂ ಫೋಟೋಸ್ ಆ್ಯಡ್ ಮಾಡಿದರು, ನೋಡಿ ಭಾಳನ ಖುಷಿ ಆಯಿತು. ಸೊ ಈ ಥರ ನಮ್ಮ ಒಂದು ದಿನ ಇತ್ತು. ಸೊ ಮಸ್ತ್ ಖುಷಿ ಆಯಿತು. ಪುಟ್ಟ ಪುಟ್ಟ ಮಕ್ಕಳ ಪುಟ್ಟ ಪುಟ್ಟ ಹೆಜ್ಜೆಗಳು, ಅವ್ರ ತುಂಟಾಟ, ಅವ್ರ ಕ್ಯೂಟ್ನೆಸ್, ಅವ್ರ ಹಠ, ಅವ್ರ ಅಳು ಭಾಳನ ಖುಷಿ ಕೊಟ್ಟಿತ್ತು. ಚೆನ್ನಾಗಿತ್ತು ಡೇ ಒಟ್ಟಿನಲ್ಲಿ.